ಸ್ನೇಹಿತರೆ ನಮಸ್ಕಾರ. ತುಮಕೂರು ಜಿಲ್ಲಾ 15ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಲೈವ್ ಕವರೇಜ್ ಮಾಡ್ತಾ ಇದ್ದೀನಿ. ಹಾಸ್ಯ ಚಕ್ರವರ್ತಿ ಶ್ರೀ ಟಿ.ಆರ್. ನರಸಿಂಹರಾಜು ಅವರ ಮಹಾದ್ವಾರದ ಮೂಲಕ ಬೆಳಗಿನಿಂದ ಇಲ್ಲಿ ಕಾರ್ಯಕ್ರಮಗಳು ಶುರುವಾಗಿ ನಡೀತಾ ಇದೆ. ಶ್ರೀಯುತ ಡಾಕ್ಟರ್ ಎಚ್.ಎಸ್. ಶಿವಪ್ರಕಾಶ್ ಅವರು ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ಸೊ ಇದು ಎಂಟ್ರೆನ್ಸಲ್ಲಿದ್ದೀನಿ ನಾನು, ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಅಲಂಕಾರ ಚೆನ್ನಾಗಿದೆ. ಒಳಗಡೆ ಬರ್ತಿದ್ದಂಗೆ ಬಲಭಾಗದಲ್ಲಿ ಕೌಂಟ್ರುಗಳು ಮಾಡಿದ್ದಾರೆ. ಸೊ ಇಲ್ಲಿ ನೋಂದಣಿ ಮಾಡಿಸ್ಕೊಳ್ಳೋರ್ಗೆ ಸೊ ಅನುಕೂಲ ಆಗೋಂಗೆ. ಸೊ ಈಗ ಒಳಗಡೆ ಬಂದರೆ ಸಂಜೆ ಸಮಯ, ನಾನು ಬೆಳಗ್ಗೆ ಇಲ್ಲ 12 ಗಂಟೆಯಿಂದ ನೋಡ್ತಾ ಇದ್ದೆ, ಸಾಕಷ್ಟು ಜನ ಇದ್ದರು. ಈಗ ಸ್ವಲ್ಪ ಊಟದ ನಂತರ ಜನ ಕಮ್ಮಿ ಇದ್ದಾರೆ. ತುಮಕೂರಿನ ಗಾಜಿನ ಮನೆ, ಅಮಾನಿಕೆರೆ ಪಾರ್ಕಲ್ಲಿರುವಂಥ ಗಾಜಿನ ಮನೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ಈಗ ನಾನು ಪದ್ಮಭೂಷಣ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿ ಸಭಾಂಗಣ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸಲ್ಲಿ ಜ್ಯೂಸು, ಹಣ್ಣು, ತರಕಾರಿ ಮಾರೋರು, ಬೇರೆ ಬೇರೆ ಅದು ಇದು ಮಾರೋರು ಇದ್ದಾರೆ. ಸೊ ಎಡಭಾಗದಲ್ಲಿ ಪುಸ್ತಕ ಮಳಿಗೆಗಳಿಲ್ಲ. ಇಲ್ಲಿ ಬೇರೆ ಬೇರೆ ರೀತಿ ಮೊಬೈಲ್ ಟೆಂಪರ್ಡ್ ಗ್ಲಾಸು ಮಾರೋರು.
ಇದ್ದಾರೆ. ಇಲ್ಲಿ ಗೋಬಿ ಮಂಚೂರಿ,
ಇಡೀ ಒಂದು ಕನ್ನಡ ರಂಗಭೂಮಿಯನ್ನ
ಪುನಃ ಪುನಃ ಬರೆಯಬಹುದಾದ ಪುಸ್ತಕಗಳು, ಡಿಸ್ಕೌಂಟ್ ಸೇಲ್ ಇದೆ. ರಾಗಿ ಪಾಪಡು, ಬೌಟಿ,
ಅದೆಲ್ಲವೂ ಬೇರೆ ಬೇರೆ ರೂಪದಲ್ಲಿ, ಬೇರೆ ಬೇರೆ ಮನರೂಪದಲ್ಲಿ ಪ್ರಕಾಶ್ ಹಲವು ನಾಟಕ.
ಪದಂ ಸೀಡ್ಸ್ ಅಂತ ಇಲ್ಲಿ ಸೀಡ್ಸ್ ಮಾಡ್ತಾ ಇದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರ ಸ್ಟಾಲ್ ಇದೆ.
ನಿಮ್ಮ ಬಹಳ ಹಲವು ಮಾನವೀಯ ಗುಣಗಳನ್ನ
ಇದು ಆರೋಗ್ಯ ಇಲಾಖೆ ಸ್ಟಾಲು.
ಅದನ್ನ ಪ್ರಾರಂಭನೇ ಬಹಳ ಸಾಕ್ಷಿ ಮಾಡ್ತಾರೆ. ಅವರು ಮಹಾಚೇತನ
ಜಿಲ್ಲಾ ಪಂಚಾಯತ್ ಸ್ಟಾಲ್ ಇದು.
ಮಾಡ್ತಾರೆ. ಅದನ್ನ ಒಂದು ಸಮುದಾಯದ ಎಲ್ಲರ ಬೀದಿಯಲ್ಲಿ ಸಮುದಾಯದ
ರಾಜ್ಯ ಸರ್ಕಾರದ ಯೋಜನೆಗಳ ಸ್ಟಾಲ್ ಅಂತ ಹೆಸರು ಹಾಕಿದ್ದಾರೆ. ಆದರೆ ಇಲ್ಲೆಲ್ಲ ಬಳೆ ಅದು ಇದು ಮಾಡ್ತಾ ಇದ್ದಾರೆ.
ಅಂದ್ರೆ ಎಲ್ಲರೂ ಅಲ್ಲಿ ನಾಯಕರಾಗ್ತಾರೆ. ಅದಕ್ಕೆ ಶಿವಪ್ರಕಾಶ್ ಬಹಳ ನಾಯಕರು, ಸೋ ಮೆನಿ ಹೀರೋಗಳು ಅಂತ
ಇಲ್ಲಿ ವರ್ಣ ಸಂಭ್ರಮ ಚಿತ್ರಕಲಾ, ಮಕ್ಕಳ ಚಿತ್ರಕಲಾ ಪ್ರದರ್ಶನ ನಡೀತಾ ಇದೆ.
ಒಬ್ಬ ಹೀರೋ ಇರಲ್ಲ ಅಥವಾ the hero ಅಥವಾ ಎ ಹೀರೋ ಇರಲ್ಲ, ಹಲವು ಹೀರೋಗಳು ಇರುವ ಅವರು ನಾಟಕಗಳನ್ನ ಬರೀತಾರೆ. ಅದಕ್ಕೆ ಉತ್ತಮ ಉದಾಹರಣೆ ಪ್ರಾರಂಭದಲ್ಲಿ ಅವರು ಮಹಾಚೇತನ
ಸೊ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ನಾಳೆನೂ ಇರುತ್ತೆ ಕಾರ್ಯಕ್ರಮ. ತುಮಕೂರು ಗಾಜಿನ ಮನೆಗೆ ಕರ್ಕೊಂಬನ್ನಿ.
ಬರೀತಾರೆ. ನಿಮಗೆಲ್ಲ ಗೊತ್ತಿದೆ. ಆ ನಾಟಕದಲ್ಲಿ ಮುಖ್ಯವಾಗಿ ತಳವಾದಗಳ ಎಲ್ಲ ರೀತಿಯ ಶರಣರು ಅಲ್ಲಿ ಹೀರೋಗಳು ಎಕ್ಸ್ಪ್ರೆಸ್ ಮಾಡ್ತಾರೆ.
ಮಕ್ಕಳ ಒಂದು ಚಿತ್ರಗಳು ಪ್ರದರ್ಶನ ಮತ್ತು ಮಾರಾಟ ಇದೆ. ಸೊ ಇಲ್ಲಿ ಚಿತ್ರಕಲಾ ಪ್ರದರ್ಶನ ಕೂಡ ಇದೆ. MS Nanjandarao ಚಿತ್ರಕಲಾ ಮಂಟಪಗಳು ಅಂತ ಅಪರೂಪದ
ಅದರ ಫಾರ್ಮ್ ಅಂತ ಹೇಳ್ಕೊಂಡು ಮುಂದಿನ ಹಲವು ಕಥೆಗಳು ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದು ಮುಂದೆ ಬಂದ ಕೆಲವು ಆ ಕಳವಳಗಳ ನಾಟಕಗಳು ಬರ್ತಾರೆ.
ಕೆಲವು ಚಿತ್ರಗಳನ್ನ ನೋಡ್ಬೋದು ಇಲ್ಲಿ.
ಹಾಗಾಗಿ ಶಿವಪ್ರಕಾಶರ ಮನೋರೂಪನೇ ಒಂದು ರೀತಿಯ ಒಂದು ಅರಾಜಕ ಇದನ್ನ ಸೃಷ್ಟಿ ಮಾಡೋದು ಹೇಗೆ?
ಕಲಾವಿದರು ಕೂಡ ಇದ್ದಾರೆ ಕೆಲವರು ಇಲ್ಲಿ. ಸೊ ಆಸಕ್ತರು ಬನ್ನಿ.
ಅರಾಜಕ ಅನ್ನೋದು ಒಂದು ಅದು ಧ್ವಂಸ ಮಾಡುವ ವಿಚಾರ ಅಲ್ಲ.
NCC ವಿದ್ಯಾರ್ಥಿಗಳು ವೀಕ್ಷಿಸ್ತಾ ಇದ್ದಾರೆ ಇಲ್ಲೆಲ್ಲ ಏನ್ ನಡೀತಾ ಇದೆ ಅಂತ. ವಾ, ಕರ್ನಾಟಕದ ಪ್ರಾಚೀನ ದೇವಾಲಯಗಳ ಒಂದು
ಅದು ಅವನು ಸಿವಿಲ್ ಸೊಸೈಟಿಯನ್ನ ಅಪೇಕ್ಷೆ ಪಡೋನು ಅಂತಲೂ ಒಂದು ಅರ್ಥ ಇದೆ.
ಪರಿಚಯ ಮಾಡುವಂತಹ ಒಂದು ಕಾರ್ಯಕ್ರಮ ಕೂಡ ಇದೆ.
ಅರಾಜಕ ಅವನು ಅನಾರ್ಕಿಸ್ಟ್ ಅಂದ್ರೆ ಹೊಸ ವ್ಯವಸ್ಥೆಯನ್ನ ಕೇಳೋನು, ಹೊಸ ಸಿವಿಲ್ ಸೊಸೈಟಿಯನ್ನ ಕೇಳೋನು ಅನ್ನೋ ಅರ್ಥನೂ ಕೂಡ
ಓ, ಸೂಪರ್ ಆಗಿದೆ. ನಮ್ಮ ರಾಜ್ಯದ ಪ್ರಾಚೀನ ದೇವಾಲಯಗಳ ಒಂದು ಛಾಯಾಚಿತ್ರಗಳ ಪ್ರದರ್ಶನ ಇದೆ ಇಲ್ಲಿ.
ಅನಾರ್ಕಿಸ್ಟಲ್ಲಿ ಇದೆ. ಆದ್ದರಿಂದ ಶಿವಪ್ರಕಾಶರು ಒಂದು ರೀತಿಯ ಅನಾರ್ಕಿಸ್ಟ್ ರೀತಿಯಲ್ಲಿ ಹಲವಾರು ನಾಟಕಗಳನ್ನು ಬರೀತಾರೆ.
ನಾಳೆನೂ ಕೂಡ ಇರುತ್ತೆ ಕಾರ್ಯಕ್ರಮ. ಸಾಧ್ಯವಾದರೆ ಬನ್ನಿ.
ಬರೆಯೋದಕ್ಕೆ ಮುಖ್ಯವಾದ ಕಾರಣ ಏನಪ್ಪ ಅಂತಂದ್ರೆ, ಆಗ ಬರೆದ ಹಲವು ನಾಟಕಕಾರಗಳ ಹೆಜ್ಜೆಯನ್ನು ಅವರು ಕಾರ್ನಾಡರಾಗಲಿ, ಲಂಕೇಶ್ರಾಗಲಿ, ಚಂದ್ರಶೇಖರ ಪಾಟೀಲರಾಗಲಿ, ಅಥವಾ ಇನ್ನು ಹಲವು ನಾಟಕಕಾರಗಳ ಆ ರಿಯಲಿಸಮ್ನ ಅವರು ತುಳಿಯಲ್ಲ, ವಾಸ್ತವವಾದಿ ಅಭಿವ್ಯಕ್ತಿಗೆ ಅವರು ಹೋಗೋದಿಲ್ಲ.
ನಾನು ಬರ್ತಾ ಬರ್ತಾ ಈಗ ವೇದಿಕೆಯ ಹತ್ರ ಬಂದಿದ್ದೀನಿ. ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. SBIನವ್ರು ಒಂದು ಪ್ರಮೋಷನಲ್ ಇದನ್ನ ಹಾಕೊಂಡಿದ್ದಾರೆ. ಸೊ ತುಮಕೂರಿನ ಜಿಲ್ಲಾ 15ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಧಾನ ವೇದಿಕೆ.
ಒಂದೇ ಒಂದು ಅಪವಾದ ಅಂದರೆ ಅವರು ಮಕರಚಂದ್ರ ಅಂತ ಒಂದು ನಾಟಕ ಮಾತ್ರನೇ ಒಂದು ರಿಯಲಿಸಮ್ನ ಒಳಗೆ ಇರಬಹುದಾದ ಒಂದು ನಾಟಕ ಬಿಟ್ಟರೆ ಇನ್ನು ಎಲ್ಲವೂ ಕೂಡ ಅವಾಸ್ತವವಾದ ಅಥವಾ ಒಂದು ಮಾಂತ್ರಿಕ ಗುಣಗಳಿರುವ ನಾಟಕಗಳನ್ನೇ ಅವರು ಪದೇ ಪದೇ ಬರೀತಾ ಹೋಗ್ತಾರೆ.
ಇಲ್ಲಿ ಕಾರ್ಯಕ್ರಮ ಸುದ್ದಿಗೋಷ್ಠಿಯೊಂದು ಗೋಷ್ಠಿಯೊಂದು ನಡೀತಾ ಇದೆ. ಸೊ ಅಲ್ಲಿ ಸಾಕಷ್ಟು ಜನ ಇದ್ದಾರೆ.
ಅದಕ್ಕೆ ನಮ್ಮಲ್ಲಿ ಹಲವಾರು ಉದಾಹರಣೆಗಳಿವೆ. ಆಮೇಲೆ ಇವರ ಜರ್ನಿ ಬಹಳ ಬ್ಯೂಟಿಫುಲ್ ಆಗಿದೆ. ಒಂದು ಕರ್ನಾಟಕದಿಂದ ಕರ್ನಾಟಕದ ನಾಟಕಗಳಿಂದ ತುಂಬ ಪ್ರಭಾವಿತರಾಗಿ ಕಾವ್ಯ ಬರೆದು ಅವರು ನಿಧಾನಕ್ಕೆ ದೇಶದ ಹಲವು ಕಡೆ ಬರ್ತಾರೆ.
ವೇದಿಕೆಯಲ್ಲಿ ಶ್ರೀಯುತ ಎಚ್ ಎಸ್ ಶಿವಪ್ರಕಾಶ್ ಅವರು ಇಲ್ಲ, ಇವಾಗ ನಿರ್ಗಮಿಸಿದ್ದಾರೆ ಅವರ ಅಧ್ಯಕ್ಷರು.
ಅಂದರೆ ಕನ್ನೈಯಲಾಲ್ ರಂಗಭೂಮಿ ಅಥವಾ ಇದು ಅಸ್ಸಾಂ ಮತ್ತು ಹಲವು ಕಡೆ ಓಡಾಡ್ತಾರೆ.
ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿ ಊಟ ಆದ್ಮೇಲೆ ಸಾಕಷ್ಟು ಜನ ವಿಶ್ರಾಂತಿಗೆ ಹೊರಟೋಗಿದ್ದಾರೆ. ಸೊ ಬಹಳಷ್ಟು ಚೇರ್ಗಳು ಖಾಲಿ ಇದೆ.
ಅವ್ರದ್ದೊಂದು ವಿಶೇಷವಾದ ಒಂದು ಪುಸ್ತಕ ಇದೆ, ಇನ್ಕ್ರೆಡಿಬಲ್ ಇಂಡಿಯಾ ಅಂತ. ಇನ್ಕ್ರೆಡಿಬಲ್ ಇಂಡಿಯಾ ಟ್ರೆಡಿಷನಲ್ ಥಿಯೇಟರ್ಸ್ ಅಂತ. ಅದು ಬಹಳ ಮುಖ್ಯವಾದ ಪುಸ್ತಕ. ಅದರೊಳಗಡೆ ಅವರು ಹಲವು ಸೆಕ್ಯುಲರ್ ಫಾರ್ಮ್ಗಳನ್ನು ಡಿಡಕ್ಟ್ ಮಾಡಿ ಆ ಪುಸ್ತಕ ಮಾಡ್ತಾರೆ.
ಸೊ ನಾನೀಗ ವೇದಿಕೆಯ ಎಡಭಾಗಕ್ಕೆ ಹೋಗ್ತೇನೆ.
ಇನ್ಕ್ರೆಡಿಬಲ್ ಇಂಡಿಯಾ ಅಂತ ನಿಮ್ಗೆ ಅನುವಾದ ಸಿಗುತ್ತೆ, ಪುಸ್ತಕ ನೀವೆಲ್ಲ ಓದ್ಬೋದು.
ಸೊ ಅಲ್ಲಿ ಪುಸ್ತಕ ಮಳಿಗೆಗಳು ನಡೀತಾ ಇದೆ.
ಅದರೊಳಗಡೆ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ, ಹಾಗೆಯೇ ಸಂಸ್ಕೃತ ನಾಟಕದಲ್ಲಿ ಈಗಿರುವ ಹಲವು ರೂಪಗಳು ಎಲ್ಲವನ್ನ ಅವರು ದಾಖಲೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಅವರಿಗೆ ಇಡೀ ಇಂಡಿಯಾ ಮತ್ತು ಹೊರಗಡೆ ಅಂದರೆ ಚೈನಾ, ಜಾಪನೀಸ್ ಇದರಿಂದ ಎಲ್ಲ ತಗೊಂಡು ಕನ್ನಡದನ್ನಾಗಿ ಮಾಡುವುದಿದೆಯಲ್ಲ, ಅದನ್ನೇ ಕನ್ನಡವು ಕನ್ನಡವು ಕನ್ನಡಕ್ಕೂ ಇರಬೇಕು ಅಂತ ಒಟ್ಟ ಬೇರೆ ಹಾಗೆ ಇಟ್ಕೋಬಹುದು ಅಂತ ಕಾರಣ.
ಏ ಇಲ್ಲ ಇಲ್ಲ
ಕನ್ನಡದೊಳಗೆ ಈ ರೀತಿ ಎಲ್ಲ ಪ್ರಯೋಗಗಳು ಮಾಡಿದ್ರೆ ಅದರ ಲೌಕಿಕ ಅಂದರೆ ಅವರ ನಾಟಕಗಳಿಗೆ
ವೇದಿಕೆಯ ಆ ಭಾಗಕ್ಕೆ ಹೋಗೋದಕ್ಕೆ ಮತ್ತೆ ಒಂದು ಸುತ್ತು ಹಾಕ್ಲೇಬೇಕು ನಾನು. ಸೊ ನೀವೆಲ್ಲ ನೋಡ್ತಾ ಇರಿ, ಒಂದೇ ನಿಮಿಷ ಹೋಗ್ತಾ ಇದ್ದೀನಿ ನಾನು. ಬೆಳಗ್ಗೆ ಇಲ್ಲಿ ವಿಪರೀತ ಜನ ಇದ್ದರು, ಈಗ ಬಹುಶಃ ಸಂಜೆ ನಂತರ ಬರ್ಬೋದು, ಈಗ ಕಮ್ಮಿ ಇದ್ದಾರೆ. ಆದರೆ ನನಗೆ ಆಶ್ಚರ್ಯ ಆಗಿದ್ದೇನೆಂದರೆ, ನಾನು ಇತ್ತೀಚೆಗೆ ಸಾಹಿತ್ಯ ಸಮ್ಮೇಳನಗಳಂತೆಲ್ಲ ಹೊರಗಡೆ ಅಷ್ಟು ಬರ್ತಿರ್ಲಿಲ್ಲ. ಬಟ್ ಇವತ್ತು ಸಾಕಷ್ಟು ಜನ, ನನಗೆ ಖುಷಿ ಆಯಿತು. ನನ್ನ ಗಾಡಿ ಹೊರಗಡೆ ತರಲಿಕ್ಕಾಗಲಿಲ್ಲ, ಅಷ್ಟು ಜನ ಇಲ್ಲಿ ನೆರೆದಿದ್ರು.
ಆಮೇಲೆ ಉಳಿದೋಗಿರಲ್ಲ, ನೇರವಾಗಿ ನೆನಪು
ಸೊ ಈಗ ಮತ್ತೊಂದು ಭಾಗಕ್ಕೆ ಬಂದೆ ನಾನು. ವೇದಿಕೆಗೆ ಎಡಭಾಗ, ಎಂಟ್ರೆನ್ಸಿಗೆ ನಾವು ನಿಂತ್ಕೊಂಡು ನೋಡಿದಾಗ ಬಲಭಾಗಕ್ಕೆ ಕಾಣುತ್ತೆ. ಇಲ್ಲಿ ಸಾಕಷ್ಟು ಪುಸ್ತಕ ಮಳಿಗೆಗಳು, ವ್ಯಾಪಾರನೂ ತುಂಬ ಚೆನ್ನಾಗಿ ಆಗ್ತಾ ಇದೆ. ಕನ್ಯಾಕ ಪುಸ್ತಕ ಭಂಡಾರ ಬೆಂಗಳೂರವರು, ಸ್ನೇಹ ಬುಕ್ ಹೌಸ್ ಅವರು ಕೂಡ ಮಳಿಗೆ ಮಾಡಿದ್ದಾರೆ ಇಲ್ಲಿ.
ಈ ರೀತಿಯ ಒಂದು ಗ್ರೀಕಿಂದ
ಇಲ್ಲಿ ಕದಂಬ ಪ್ರಕಾಶನ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ ನಡೀತಾ ಇದೆ. ಸೊ ಅವರು ಕದಂಬ ಪುಸ್ತಕ ಪ್ರಕಾಶನದವರು ಇದ್ದಾರೆ ಇಲ್ಲಿ. ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಪುಸ್ತಕ ನೋಡ್ತಾ ಇದ್ದಾರೆ. ಸರ್ ನಮಸ್ಕಾರ, ಹೇಗಿದೆ ವ್ಯಾಪಾರ ತುಮಕೂರಲ್ಲಿ?
ನಮಸ್ತೆ ಸರ್, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಒಳ್ಳೆಯದಾಗಲಿ. ಪುಸ್ತಕ ವ್ಯಾಪಾರ ತುಂಬ ಚೆನ್ನಾಗಿ ಆಗ್ತಾ ಇದೆ. ಒಂದಷ್ಟು ಯುವ ಓದುಗರು ಬರ್ತಾ ಇದ್ದಾರೆ, ಕಾಲೇಜು ವಿದ್ಯಾರ್ಥಿಗಳು. ಹೊಸ ಹೊಸ ಓದುಗರು ಬರೋದ್ರಿಂದ ಒಂದು ಸ್ವಲ್ಪ ಖುಷಿ ಆಗ್ತಾ ಇದೆ ನನಗೂ ಕೂಡ. ಓದುಗರಿದ್ದಾರೆ ಅನ್ನೋದೊಂದು ನಂಬಿಕೆ ದೃಢವಾಗ್ತಾ ಇದೆ ಸರ್.
ಸೊ ನಿಮಗೆ ಬೆಳಗ್ಗೆಯಿಂದ ಇದ್ದೀರಾ ಇಲ್ಲಿ?
ಹೌದು ಸರ್, ಬೆಳಗ್ಗೆ ನಾಳೆ ಕೂಡ ಇದ್ದೀನಿ.
ನಾಳೆನೇ ಇಡ್ತೀರಾ? ಸೊ ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆಯಾ?
ಚೆನ್ನಾಗಿ ಆಗ್ತಾ ಇದೆ ಸರ್.
ತುಮಕೂರು ಜನ ಪುಸ್ತಕಗಳನ್ನ ಕೊಂಡು ಓದ್ತಾ ಇದ್ದಾರಾ? ಹಂಗಾದ್ರೆ
ಖಂಡಿತ ಖಂಡಿತ ಸರ್, ಓದುಗರಿದ್ದಾರೆ.
ನಿಮಗೆ ಬಂದಿದ್ದಕ್ಕೆ ಖುಷಿ ಅನ್ಸುತ್ತಾ?
ಹೌದು ಸರ್, ಖುಷಿ ಅನ್ಸುತ್ತೆ.
ಓಕೆ, ಒಳ್ಳೇದಾಗ್ಲಿ, ನಾಳೆನೂ ಚೆನ್ನಾಗಿ ವ್ಯಾಪಾರ ಆಗಲಿ.
ಧನ್ಯವಾದಗಳು ಸರ್.
ಕದಂಬ ಪ್ರಕಾಶನದ ಇವರು ನನ್ನ ಸ್ನೇಹಿತರು ಹೌದು, ನಾಗೇಶ್ ಅಂತ. ಸೊ ಪುಸ್ತಕ ಮಾರಾಟದಲ್ಲೇ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಅವ್ರಿಗೆ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತ ಹಾರೈಸ್ತಾ ಸೊ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ಕನ್ನಡಾಂಬೆ ಪ್ರಕಾಶನ ಅಂತ ಒಂದಿದೆ. ಸೊ ಇವರು ಬೆಂಗಳೂರವರು. ಇಲ್ಲಿ ಬಟ್ಟೆಗಳು ಬೇರೆ ಸಿಗ್ತಾ ಇದೆ, ಕೋಟ್ ಥರ ಏನೋ. ಸೊ ಇಲ್ಲಿ ಏನೋ ರಾಗಿ ಬೋಟಿ ಸಿಗ್ತಾ ಇದೆ. ರಾಗಿ ಬೋಟಿ ಬೇಕಿರೋರು ನಾಳೆ ಇಲ್ಲಿ ಬರ್ಬೋದು. ಇದು ಪುಸ್ತಕ ಮಳಿಗೆ ಅಂದರೆ ಇಲ್ಲಿ ಎಲ್ಲ ಬೇರೆ ಬೇರೆ ಥರದ್ದು ದಿನ ಉಪಯೋಗಿಸುವಂಥ ವಸ್ತುಗಳು, ಕನ್ನಡಕಗಳು, ಇಲ್ಲೂ ಕೂಡ ತಿಂಡಿ ಐಟಮ್ ಏನೋ ಸಿಗ್ತಾ ಇದೆ. ಸೊ ಅವ್ರಿಗೆ ಅಷ್ಟು ವ್ಯಾಪಾರ ಏನೋ ಕಾಣ್ತಾ ಇಲ್ಲ. ಉಷಾ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಜೊತೆಗೆ ಪುಸ್ತಕ ವಾಚಕರಿಗೆ ಸಿಹಿ ಸುದ್ದಿ.
ಇಲ್ಲಿ ನಾನು ಬರೆದ ಕವನ ಸಂಕಲನ ಸಂಗ್ರಹ 50% ರಿಯಾಯಿತಿ, ಕವನ ಸಂಕಲನವನ್ನು ಕೊಂಡೋದಿ 50% ರಿಯಾಯಿತಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮೇಡಮ್ ಇದ್ದಾರೆ, ಕೈಯಲ್ಲಿ ಇಟ್ಕೊಳ್ಳಿ, ಮಾತಾಡಿ. ಮೇಡಮ್ ನಮಸ್ಕಾರ, ಕವನ ಸಂಕಲನ ನೀವೇ ಬರ್ದಿರೋದು? ನಿಮ್ಮ ಹೆಸರು ಮೇಡಮ್? ಪರಿಚಯ ಮಾಡಿ ಹೇಳಿ.
ಗೀತಾ ಲೋಕೇಶ್. ಗೀತಾ ಲೋಕೇಶ್ ನನ್ನ ಹೆಸರು. ನಾವು ಕಲ್ಲೂರಿಂದ ಬಂದಿರೋದು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ನಾವು ಶಿಕ್ಷಕಿ.
ಇದೇನೋ ಓದುಗರಿಗೆ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ? ನಿಮ್ಮ ಕವನ ಓದ್ತಾ ಇದ್ದೀರಾ, ತಗೊಳ್ತಾ ಇದ್ದೀರಾ?
50% ಪರವಾಗಿಲ್ಲ ಸರ್.
ಎಷ್ಟಿಟ್ಟಿದ್ದೀರಾ ಬೆಲೆ?
100 ರೂಪಾಯಿ, 50% 50 ರೂಪಾಯಿ ಸರ್. ಡಿಸ್ಕೌಂಟ್ ಕಳೆದು 50 ರೂಪಾಯಿ.
ಇದೊಂದೇ ಪುಸ್ತಕನ ಮೇಡಮ್ ಬರ್ದಿರೋದು ನೀವು?
ಎರಡು ಬುಕ್ ಸರ್, ಎರಡು ಬುಕ್.
ಎರಡು ಬುಕ್ಕು. ಸೊ ಓದ್ತಾ ಇದ್ದಾರಾ ಜನ?
ಅಂತರಾಳ ಒಂದು, ಭಾವ್ಯ ಕವನ ಸಂಕಲನ.
ನೀವು ಶಿಕ್ಷಕರು, ಕಲ್ಲೂರವರು.
ಕಲ್ಲೂರು.
ಆಯ್ತು ಮೇಡಮ್, ಒಳ್ಳೇದಾಗ್ಲಿ, ಮಾರಾಟ ಆಗಲಿ. ಸೊ ಇವರ ಒಂದು ಬಹಳ ಉತ್ಸಾಹ ಮೆಚ್ಚಬೇಕು. ಕವನ ಸಂಕಲನ ಯಾರು ಕೊಂಡು ಹೋದಲ್ಲ ಅನ್ನೋ ಸಮಯದಲ್ಲಿ ರಿಯಾಯಿತಿ ಕೊಟ್ಟು ಕಲ್ಲೂರಿನವರು ಜೊತೆಗೆ ಸೀರೆಗಳನ್ನು ಮಾರ್ತಾ, ಕಲ್ಲೂರು ತುಂಬ ಫೇಮಸ್ಸು, ಗುಬ್ಬಿ ತಾಲೂಕು ಕಲ್ಲೂರು, ಸೀರೆಗಳನ್ನ ಮಾರ್ತಾ ಆ ಕವನ ಸಂಕಲನ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದೆ ಹೋಗೋಣ.
ಅದರಿಂದ ಏನಾಗ್ತಾ ಇದೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋ ವ್ಯಾಪ್ತಿಯನ್ನು ನಾವು ತಿಳ್ಕೊಳ್ಳೋದು ಕೂಡ ಮುಖ್ಯ.
ಇಲ್ಲಿ ದಂತ ಮಂಜನ್ ಇದೆ,
ಯಾಕೆ ಮುಖ್ಯ ಅಂದ್ರೆ, ನಮ್ಮ ಮಕ್ಕಳು ಅನೇಕರು ಹೊಸದಾಗಿ ಬರೀತಾ ಇರುವಂಥವ್ರು, ನಾನು ಬರೀತಾ ಇದ್ದೀನಿ, ಆದರೆ ಯಾರು ನನ್ನ ಮಾತನ್ನ ಕೇಳೋದಿಲ್ಲ.
ಧರ್ಮಸ್ಥಳ ಸ್ವಸಹಾಯ ಸಂಘದ್ದು. ಇಲ್ಲೂ ಗೋಬಿ ಮಸಾಲ, ಯಾರು ಬಿಟ್ಟರು ಗೋಬಿ ಬಿಡೆ ಅಂತ.
ಇದು ಎಲ್ಲರೂ ಹತ್ಕೊಳ್ಳೋ
ಸೊ ಇಲ್ಲೂ ಒಂದು ಪುಸ್ತಕ ಮಳಿಗೆ ಪುಸ್ತಕದ ಒಂದಿದೆ,
ಆದ್ರೆ ಈ ರೀತಿ ಎಷ್ಟೆಲ್ಲ ರೀತಿಯಲ್ಲಿ ಇದನ್ನು ಕೇಳಿಸಿಕೊಂಡು, ಯಾರ್ಯಾರಿಗೆ ನಾವು ನನ್ನ ಮಾತನ್ನು ಕೇಳಿಸಿಕೊಂಡು, ಇದೊಂದು ಪುಟ್ಟ ಎಲ್ಲರಿಗೂ, ಎಲ್ಲ ಬರಹಗಾರರಿಗೂ ಕೂಡ, ಇದು ಎಲ್ಲ ಕಲಾವಿದರಿಗೂ ಕೂಡ ತನ್ನ ಪಾಠಕ್ಕೆ ತಾನು ಹೇಳ್ಕೊಳ್ಳೋದೊಂದು, ಅದು ಬೇರೆಯವರು ಕೇಳಿಸ್ಕೊಳ್ಳಿ ಹೇಳ್ಬೋದು.
ಇಲ್ಲೊಂದು ಪುಸ್ತಕ ಮಳಿಗೆ ಇದೆ. ಇಲ್ಲಿ ಸೀರೆ ಅಂಗಡಿ,
ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ ಅಂತ ಹೇಳ್ಕೊಂಡವರು ಕೂಡ ಯಾಕೆ ಬರೆದು ಪಬ್ಲಿಷ್ ಮಾಡ್ತಾರೆ ಅಂದ್ರೆ ಕೇಳಿ ಅನ್ನೋದು ಒಂದಿರುತ್ತೆ.
ಇಲ್ಲಿ ಕುರಿ ಉಣ್ಣೆಯ ಉತ್ಪಾದನಾ ಕೇಂದ್ರ, ಜೊತೆಗೇನೋ ತಿಂಡಿ ತಿನಿಸೆಲ್ಲ ಮಾರ್ತಾ ಇದ್ದಾರೆ.
ಹಾಗೆ ಕೇಳೋದಕ್ಕೆ ನಾವು ಅನೇಕ ಅನೇಕ ಮಾಧ್ಯಮಗಳನ್ನು ಸದಾ ಕಾಲ ನೋಡ್ತಾ ಇರ್ತೇವೆ.
ಸೊ ಇಲ್ಲೊಂದು ಅಪರೂಪದ ಪುಸ್ತಕ ಮಳಿಗೆ ಇದೆ, ಜಲಜಂಬು ಲಿಂಕ್ಸ್, ಯಲ್ಲಾಪುರ, ತುಮಕೂರು, ಕಂಟ್ಲಗೆರೆ ಬುಕ್ಸು, ರೂಹು ಪುಸ್ತಕ ಕಲ್ಲೂರು.
ಆ ರೀತಿಯಲ್ಲಿ ಶಿವಪ್ರಕಾಶ್ ಕೂಡ ಅವರು ಒಂದು ಕಾವ್ಯ ಯೋಗ. ಆ ಕಾವ್ಯ ಯೋಗ ಅನ್ನೋದು ಕಾವ್ಯದಿಂದ ಮಾತ್ರವೇ, ಅಂದ್ರೆ ಕಾವ್ಯ ಅನ್ನೋದು ಈಗಾಗಲೇ ಡಿಫೈನ್ ಮಾಡಿರೋದ್ರಿಂದ ಅದಷ್ಟಕ್ಕೆ ಸೀಮಿತವಾಗಬೇಕಾದ ಇಲ್ಲ.
ಎಲ್ಲ ಸ್ನೇಹಿತರು ಸೇರಿ ಇಲ್ಲಿ ನಮ್ಮ ಪ್ರಕಾಶನದ ಒಂದು ಪುಸ್ತಕ ಕೂಡ KB Siddaiah ಅವರ ಒಂದು ಕಾವ್ಯದ ಮೇಲೆ ರಚಿಸಿದ ಕಣ್ಣು ಧರಿಸಿ ಕಾಣಿರೋ ಡಾಕ್ಟರ್ ರವಿಕುಮಾರ್ ನೇಹಾ ಅವರು ಬರೆದಿರೋದು.
ಮತ್ತು ಇದರಲ್ಲಿ ಬಹಳ ಪಾಪ್ಯುಲರ್ ಜನಪ್ರಿಯವಾದದ್ದು ಮತ್ತು ಪ್ರಮಾಣೀಕೃತವಾದದ್ದು ಎಂಬ ವ್ಯತ್ಯಾಸಗಳು ಇರುವುದಿಲ್ಲ.
ಜೊತೆಗೆ ಎಲ್ಲ ಸ್ನೇಹಿತರ ಪುಸ್ತಕಗಳು ಕೂಡ ಸಿಗ್ತಾ ಇದೆ. ಇಲ್ಲಿ ಸದ್ಯಕ್ಕೆ ಗೋವಿಂದರಾಜು ಇದ್ದಾರೆ, ಮಾತಾಡ್ತೀರಾ?
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಸುಮ್ಮನೆ ಇರುವುದನ್ನು ಕೇಳಿಸಿ
ನಮಸ್ಕಾರ ಗೋವಿಂದರಾಜ್ ಅವರು. ಗೋವಿಂದರಾಜ್ ಅವರು ಒಳ್ಳೆ ಕಥೆಗಾರರು. ಇತ್ತೀಚೆಗೆ ಒಂದು ಪುಸ್ತಕ ಕೂಡ ಪ್ರಕಟ ಮಾಡಿದ್ದಾರೆ. ಹೇಳಿ ಆ ಪುಸ್ತಕದ ಬಗ್ಗೆ.
ನಾನು ಇತ್ತೀಚೆಗೆ ನಕ್ಷತ್ರ ಕಂಟಿದ ಮುತ್ತಿನ ನೆತ್ತರು ಅನ್ನುವ ಪುಸ್ತಕವನ್ನು ಪ್ರಕಟ ಮಾಡ್ತಾ ಇದ್ದೀನಿ.
ನೀವೇ ಪ್ರಕಾಶನ ಮಾಡಿದ್ದೀರಾ?
ನಂದೇ ಪ್ರಕಾಶನ, ರೂಹು ಪುಸ್ತಕ ಕಲ್ಲೂರು. ಈ ಪುಸ್ತಕ ಜನವರಿ 13 ಮಾವಿಕೆರೆಯಲ್ಲಿ ಅಧಿಕೃತವಾಗಿ ಲೋಕಾರ್ಪಣೆ ಆಗಲಿದೆ. ಈ ಪುಸ್ತಕದ ಮೂಲ ಬೆಲೆ 130 ಇದೆ. ಪುಸ್ತಕಕ್ಕೆ ಬಿಡುಗಡೆ ಆಗುವವರೆಗೆ 100 ರೂಪಾಯಿಗೆ ಈ ಪುಸ್ತಕ ಮಾರಾಟ ಆಗ್ತಾ ಇದೆ.
ನೀವು ರಿಯಾಯಿತಿ ದರದಲ್ಲಿ ಮಾರ್ತಾ ಇದ್ದೀರಾ?
ಯಾರು ಹಾಡಿರೋದು ಗೊತ್ತಾಗಿದೆ?
ಓದುಗರು ಕೊಳ್ತಾ ಇದ್ದಾರಾ ಇಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ?
ಇದನ್ನು ಬರೆದವ್ರು ಯಾರು ಗೊತ್ತಾ? ಶಿವಪ್ರಕಾಶ್.
ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ಓದುಗರು ತಗೊಳ್ತಾ ಇದ್ದಾರಾ ಬಂದವರು?
ಒಳ್ಳೆ ಆಡಿಯನ್ಸ್ ರೆಸ್ಪಾನ್ಸ್ ಇದೆ. ಈವರೆಗೆ ತಗೋತಾ ಇದ್ದಾರೆ.
ಈಗ 20 ವರ್ಷದ
ಸೊ ನೀವು ಕೇರಳದಲ್ಲಿ ಇದ್ದೀರಾ, ಸಾಹಿತ್ಯ ಸಮ್ಮೇಳನಕ್ಕೋಸ್ಕರ ಅಲ್ಲಿಂದ ಬಂದಿದ್ದೀರಾ?
ನಟ ಮತ್ತು
ಎರಡು ಕಾರಣ. ಈಗ ಅಲ್ಲಿ ಕ್ರಿಸ್ಮಸ್ ಹಾಲಿಡೇ, ಆ ಕಾರಣ ಸಾಹಿತ್ಯ ಸಮ್ಮೇಳನವು ಒಂದು.
ಆದ್ರೆ ಇವರು ಬಂಡವಾಳ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬಿಡೋದು.
ನಾಳೆನೂ ಇರ್ತೀರಾ ಇಲ್ಲೇ? ನಾಳೆನೂ ಇಲ್ಲೇ ಇರ್ತೀರಾ?
ಹಾ, ಎಸ್ ಸರ್, ನಾಳೆ ಇಲ್ಲೇ.
ನಾಳೆನೂ ಕೂಡ ಅವರೆಲ್ಲ ಇಲ್ಲೇ ಇರ್ತಾರೆ.
ಇಡೀ ನಮ್ಮ ಮಳಿಗೆಗೆ ಬನ್ನಿ. ಪುಸ್ತಕ ಮಳಿಗೆ ಸಂಖ್ಯೆ 3. ನಮ್ಮ ಈ ಮಳಿಗೆನಲ್ಲಿ ತುಮಕೂರಿನ ಲೋಕಲ್ ಎಲ್ಲ ಪ್ರಕಾಶನದ ಪುಸ್ತಕಗಳು ಸಿಗ್ತಾ ಇದ್ದಾವೆ. ಹೆಚ್ಚು ಜನ ಬಂದು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ಅಕ್ಷರದಲ್ಲಿ ತಿಳಿಸಿಕೊಟ್ಟವರು ಶಿವಮೊಗ್ಗ.
ಧನ್ಯವಾದಗಳು ಗೋವಿಂದ್.
Thank you sir, thank you.
So ಒಳ್ಳೇದಾಗ್ಲಿ, ಇನ್ನೂ ಚೆನ್ನಾಗಿ ಪುಸ್ತಕಗಳು ಜನ ತಗೊಂಡು ಓದ್ಲಿ ಅಂತ ಹೇಳ್ತಾ.
ಮಲೆ ಮಹದೇಶ್ವರನ ವಿಷಯವನ್ನು ಇಟ್ಕೊಂಡು ಮಾದಾರಿ ಮಾದಯ್ಯ ಅಂತ ನಾಟಕ ಬರೆದಾಗ ಅದು ಬೇರೆ ಇನ್ನೊಂದೇ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಅದು ಕೇವಲ ಈ ಸಂಸ್ಕೃತಿಯನ್ನು ಹೇಳ್ತಾ ಇಲ್ಲ.
ಲೇಖಕಿಯರ ಸಂಘದಲ್ಲಿ ಬಂದಿದ್ದಾರೆ, ತುಮಕೂರು ಜಿಲ್ಲಾ ಶಾಖೆ. ನಮಸ್ತೆ ಮೇಡಮ್. ಸೊ ಇವರ ಪುಸ್ತಕಗಳು ಕೂಡ ಇಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕಿಟ್ಟಿದ್ದಾರೆ. ಸೊ ಜಿಲ್ಲಾ ಲೇಖಕಿಯರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಮಲ್ಲಿಕಾ ಬಸವರಾಜ್ ಅವರಿದ್ದಾರೆ. ಮೇಡಮ್ ನಮಸ್ಕಾರ. ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ.
ಜಗತ್ತಿಗೆ ಸೇರುವ ಕವಿ ಆಗ್ತಾರೆ ಅಂತಂದ್ರೆ ಎರಡು ಒಂದು ಜಗತ್ತಿನ
ನಮಸ್ತೆ. ಹಲೋ.
ನಮಸ್ತೆ ಮೇಡಮ್, ಇಲ್ಲಿ ನಿಮ್ಮ ಸಂಘದ ವತಿಯಿಂದ ಮಳಿಗೆ ತೆಗೆದಿದ್ದೀರಾ, ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಕೂಡ ಮಾಡ್ತಾ ಇದ್ದೀರಾ.
ನಮ್ಮ ಜಿಲ್ಲೆಯ ಲೇಖಕಿಯರ ಮತ್ತು ಲೇಖಕರ ಪುಸ್ತಕಗಳನ್ನ ಪ್ರದರ್ಶನಕ್ಕಿಟ್ಟಿದ್ದೀವಿ. ಈ ಸ್ಟಾಲ್ ನಮಗೆ ಅವಕಾಶ ಮಾಡಿಕೊಟ್ರು ಅಧ್ಯಕ್ಷರು. ಹಂಗಾಗಿ ನಮ್ಮ ಲೇಖಕ ಏನು ಕೇಂದ್ರ ಶಾಖೆ ಇದೆಯಲ್ಲ, ಅದರ ಪ್ರಕಟಣೆಯ ಪುಸ್ತಕಗಳನ್ನ ಮತ್ತು ನಮ್ಮಲ್ಲಿರುವ ಲೇಖಕಿಯರ ಪುಸ್ತಕಗಳನ್ನ ಒಂದಷ್ಟು ಇಟ್ಟಿದ್ದೀವಿ. ಅದು ನಮ್ದಲ್ಲ, ಇದಷ್ಟು. ಅದು ನಮ್ದಲ್ಲ, ಇದಷ್ಟು ಇದಷ್ಟು. ಈ ಸ್ಟಾಲು ನಮಗೆ ಮತ್ತು ಶಿಂಷಾದವ್ರಿಗೆ ಕೊಟ್ಟಿದ್ದಾರೆ. ನಮ್ಮ ಲೇಖಕಿಯರ ಸಂಘದ ಇಷ್ಟು ಇಟ್ಕೊಂಡಿದ್ದೀವಿ. ನಾಳೆ ಇನ್ನೊಂದಷ್ಟು ಇಡ್ತಾ ಇದ್ದೀವಿ. ನಮ್ಮ ಲೇಖಕಿಯರಿಗೆ ಹೇಳಿದೀವಿ ಅವ್ರ ಪುಸ್ತಕಗಳನ್ನ ತಂದ್ಕೊಡೋದಿಕ್ಕೆ. ನಾಳೆ ಬೆಳಿಗ್ಗೆ ಒಂದಷ್ಟು ತಂದ್ಕೊಡ್ತಾರೆ. ಒಂದು ಪರಿಚಯ ಆಗ್ಲಿ ಅನ್ನೋ ಕಾರಣಕ್ಕೆ.
ಸೊ ಹೊಸ ಮೆಂಬರ್ಸ್ ಆಗ್ತಾ ಇದ್ದಾರಾ ಇಲ್ಲಿ? ನೀವು ಅಪ್ಲಿಕೇಶನ್ ಇಟ್ಕೊಂಡು
ಒಂದೆರಡು ತಗೊಂಡೋಗಿದ್ದಾರೆ ಸರ್, ತಗೊಂಡೋಗಿದ್ದಾರೆ.
ನಾಳೆನೂ ಇಡ್ತೀರಾ ಮೇಡಮ್?
ನಾಳೆ.
ಸೊ ನಾಳೆನೂ ಇಡ್ತಾರೆ. ಇವರ ಒಂದು ಕರ್ನಾಟಕ ಲೇಖಕಿಯರ ಸಂಘದ ಒಂದು ಮಳಿಗೆ ಕೂಡ ಇದೆ. ಸೊ ನಾಳೆನೂ ಬಂದು ನೀವು ಮೆಂಬರ್ ಆಗಿಲ್ಲ, ಲೇಖಕಿಯರಾಗಿದ್ದು ಸಾಹಿತಿಗಳಾಗಿದ್ದು ಪರಿಚಯ ಮಾಡಿಕೊಂಡ್ರೆ, ಸೊ ಇಲ್ಲೆಲ್ಲ ಹಿರಿಯ ಲೇಖಕಿಯರು ಕೂಡ ಇದ್ದಾರೆ, ಮೆಂಬರ್ ಆಗ್ಬೋದು. ಸೊ ಇವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ
ಬಳ್ಳಾರಿಯಲ್ಲಿ ಒಂದು ವಿಶ್ವ ಕವಿ ಸಮ್ಮೇಳನವನ್ನ ಅವರು ಏರ್ಪಾಟು ಮಾಡಿದ್ರು.
ಧನ್ಯವಾದಗಳು.
ಆಗ ಇಸ್ರೇಲ್ನಿಂದಲೂ ಬಂದಿದ್ರು, ಪ್ಯಾಲೆಸ್ಟೈನ್ನಿಂದಲೂ ಬಂದಿದ್ರು.
ಸೊ ಈ ಕಡೆಯಿಂದ ಇಲ್ಲಿ ಒಂದು ಗೋಷ್ಠಿ ನಡೀತಾ ಇದೆ.
ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಆ ಎರಡು ಪ್ರಾಂತ್ಯಗಳು ಪರಸ್ಪರ ಜಗಳ ಆಡ್ತಾ ಇದ್ರು ಕೂಡ ಅಲ್ಲಿನ ಕವಿಗಳು ಒಟ್ಟಾಗಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿಗೆ ಬಂದು, ಬಳ್ಳಾರಿಗೆ ಬಂದು ಇದ್ರು.
ಸ್ನೇಹಿತರೆ, ಇದು ತುಮಕೂರು ಜಿಲ್ಲಾ ಸಾಹಿತ್ಯ ಸಮ್ಮೇಳನ. ಸೊ ನಾಳೆನೂ ಕೂಡ ಇರುತ್ತೆ, ನೀವೆಲ್ಲ ಬಂದು ಭಾಗವಹಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನ thank you, thank you.
ಅವರು ಯುದ್ಧ ಮಾಡ್ತಾ ಇರೋದು ಆಯಾ ಮುಖಂಡರುಗಳೇ ಹೊರತು, ಆದ್ರೆ ಅಲ್ಲಿನ ಕವಿಗಳು ಇಂಥದ್ದನ್ನ ವಿರೋಧಿಸ್ತಾ ಇರ್ತಾರೆ. ಅಲ್ಲಿಂದ ಬಂದ ದಿತಿ ರೋನೆನ್ ಇಸ್ರೇಲ್ನವರು ಮತ್ತು ಪ್ಯಾಲೆಸ್ಟೀನಿನ ಕವಿತ್ರಿ, ಇವರುಗಳೆಲ್ಲ ನಾವು ಒಟ್ಟಿಗೆ ಕಾಲ ಕಳೆಯುವಂಥದ್ದಿತ್ತು. ಅದೇ ಕಾಲಕ್ಕೆ ಮೊಯ್ನಿನ್ ಅಂತ ಒಬ್ಬ ಸ್ಪ್ಯಾನಿಷ್ ಭಾಷೆಯಲ್ಲಿ ಬರೆಯುವಂತಹ ಕವಿಯ ಕವಿತೆಗಳನ್ನ ಆ ಕಾಲಕ್ಕೆ ಶಿವಪ್ರಕಾಶ್ ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಆಯ್ತು ಆಯ್ತು, ಮೂರನೇ ಚೀಟಿ ಆಯ್ತು. ಇದನ್ನ.